Hi hello friends, ಇವತ್ತೇನ್ ಸಮಾಚಾರ ಅಂತಂದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ನಟ ವಿಷ್ಣು ಸ್ಮಾರಕ ನೆಲಸಮ. ಅಭಿಮಾನಿಗಳು ಕಟ್ಟಿಸಿದಂತಹ ವಿಷ್ಣು ಸ್ಮಾರಕವನ್ನ ರಾತ್ರೋರಾತ್ರಿ ತೆರವುಗೊಳಿಸಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಸರ್ಕಾರ ವಿಷ್ಣು ಸ್ಮಾರಕವನ್ನ ಕೆಡವಲಾಗಿದ್ದು, ಇದು ವಿಷ್ಣುದಾದ ಫ್ಯಾನ್ಸ್ ಹಾಗೂ ವಿಷ್ಣು ಕುಟುಂಬಸ್ಥರಿಗೆ, ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಫ್ಯಾನ್ಸ್ಗಳಿಗೆ ಬಹಳ ನೋವುಂಟಾಗಿದೆ. ಯಾವುದೇ ರೀತಿ ನೋಟಿಸ್ ನೀಡದೆ ಈ ರೀತಿ ನೆಲಸಮ ಮಾಡಿರುವುದು ಬಹಳ ಶೋಚನೀಯವಾಗಿರುವಂಥದ್ದು. ಹಾಗಾಗಿ ವಿಷ್ಣು ಫ್ಯಾನ್ಸ್, ಕಿಚ್ಚ ಫ್ಯಾನ್ಸ್ ಹಾಗೂ ದರ್ಶನ್ ರವರ ಅಭಿಮಾನಿಗಳು ಎಲ್ಲರೂ ಕೂಡ ಈ ವಿಷಯದ ಬಗ್ಗೆ ತೀವ್ರ ಚರ್ಚೆಯನ್ನು ಮಾಡಿ ಹೋರಾಟ ಕೈಗೊಳ್ಳುವುದಾಗಿ ಈ ಮೂಲಕ ತಿಳಿಸಿದ್ದಾರೆ. ಇನ್ನು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್ ಹಾಗೂ ಕಾಮೆಂಟ್ ಮಾಡಿ. Thanks for watching.